ತುಂಬ ನಾನು ಬದುಕ್ತಿನೋ ಇಲ್ಲೋ ಅನ್ನಿಸಿಬಿಟ್ಟಿತ್ತು, ನನ್ನ ಜೀವನನೇ ಹಂಗಾಗ್ಬಿಟ್ಟಿತ್ತು. ನಾನು ಮೊಬೈಲ್ ಯೂಟ್ಯೂಬ್ ನೋಡಿಕೊಂಡು ಇಲ್ಲಿ ಬಂದೆ ಸರ್. ಆ ಕ್ಷಣದಿಂದ ನನ್ನ ಜೀವನನೇ ಬದಲಾಗಿದೆ ಸರ್. ಒಂದು ರಾಯರ ಮಗಳಾಗಿ ಹೇಳ್ಕೊತಾ ಇದ್ದೀನಿ ಸರ್ ನಾನು. ರಾಯರ ಮಗಳೇ ನಾನು ಅವ್ರಿಗೆ.
ಓಕೆ.
ಗುರುವಾರ ಬಂದರೆ ನಮ್ಗೆ ಹಬ್ಬ ಸರ್ ಅದು. ಗುರುವಾರ ಬಂತು ಅಂದರೆ ನಮ್ಗೆ ಹಬ್ಬನೇ ಅದು.
ಹ್ಮ್.
ಪ್ರತಿ ಗುರುವಾರ ಹಬ್ಬ ಅಂತಾನೆ ನಾವು ಪೂಜೆ ಮಾಡ್ತೀವಿ ಸರ್.
ಓಕೆ.
ಪ್ರತಿ 2 ವರ್ಷ ಆಯ್ತು ಸರ್ ಇಲ್ಲಿ ಬಂದು.
ಹ್ಮ್.
ಒಂದು ವಾರನೂ ಮಿಸ್ ಮಾಡಿಲ್ಲ. ಎಲ್ಲೋ ಒಂದು ವಾರ ಮಿಸ್ ಆಯಿತು, ಅದು ಬಿಟ್ಟರೆ ಯಾವ ವಾರನೂ ಮಿಸ್ ಆಗಿಲ್ಲ. ಕರ್ಸಿಸ್ಕೊಂಡಿದ್ದಾರೆ ಸರ್ ನಮ್ಮನ್ನ. ರಾಯರು ನಮ್ಗೆ ಆಶೀರ್ವಾದ ಮಾಡ್ತಾನೆ ಇದ್ದಾರೆ ಸರ್. 9 ವಾರ ತುಂಬಾ ಅವರು ಸಮಸ್ಯೆ ಜಾಸ್ತಿ ಇದೆ, 21 ವಾರ ಆ ಥರ ಹೇಳಿ ಕಾಯಿ ಕಟ್ಟಿಸ್ತಾರೆ. ಅದರಿಂದ ತುಂಬ ಎಲ್ಲರಿಗೂ ಉಪಯೋಗ ಆಗಿದೆ ಸರ್. ಇಲ್ಲಿ ಬಂದಿದ್ದು 100% ರಿಸಲ್ಟ್ ಪರಿಪೂರ್ಣ. ರಾಯರಿಲ್ಲದೆ ನಾವಿಲ್ಲ ಸರ್. ರಾಯರು ನಮ್ಮ ಉಸಿರು ಅವರು. ರಾಘವೇಂದ್ರ ಸ್ವಾಮಿ ನಮಃ. ಹೊನ್ನಾವರ ಮಂತ್ರಾಲಯ ಕ್ಷೇತ್ರ ಭಾರಿ ಪ್ರಸಿದ್ಧವಾಗಿದೆ. ಇಲ್ಲಿ ಏನೇ ಬಂದರೂ ಕೂಡ ತುಂಬ ಕಾಯಿ ಸಂಕಲ್ಪ ಮಾಡಿಕೊಂಡ್ರೆ ಪರಿಪೂರ್ಣ ಫಲ ಸಿಕ್ಕೇ ಸಿಕ್ಕತ್ತೆ, ಅದರಲ್ಲೇನು ಸಂಶಯನೇ ಇಲ್ಲ. ನಾನು ಇಲ್ಲಿ ಕಾಯಿ ಸಂಕಲ್ಪ ಮಾಡ್ಕೊಂಡು 18 ವಾರ ಆಯಿತು. ನಾನು ಅಂದ್ಕೊಂಡಿದ್ದ ರೀತಿ ಎಲ್ಲ ನೆರವೇರಿದೆ. ರಾಯರು ಅಂದರೆ ನಮ್ಮ ಉಸಿರೇ. ನಂದು 18 ವಾರ ಫಸ್ಟ್ ಆಯಿತು, ಇದು ಸೆಕೆಂಡ್ ಟೈಮ್ 18 ವಾರ ಮಾಡಿದ್ದೀನಿ. ಒಟ್ಟಿನಲ್ಲಿ ಹೇಳ್ಬೇಕಾದ್ರೆ ನೆಮ್ಮದಿಯಾಗಿ ಕೊಟ್ಟು ನೆಮ್ಮದಿ ಜೀವನ ನಮ್ಮ ಮನೇಲಿ.
ಮೊದಲನೇ ವಾರ ಬಂದಾಗ ಹೆಂಗಿತ್ತು? ಇವಾಗ ಇವತ್ತು ಹೆಂಗಿದೆ ಈ ವಾರ?
ಮೊದಲನೇ ವಾರ ಬಂದಾಗ ತುಂಬಾ ಕಷ್ಟ ಆಯಿತು.
ಹ್ಮ್.
ಮನೆಯದು ವಾತಾವರಣ ಏನೂ ಇದಾಗಿರಲಿಲ್ಲ. 10ನೇ ವಾರದಲ್ಲಿ ನಾನು ಎಲ್ಲ ಕಂಡುಕೊಂಡೆ ರಾಯರದು. ನಾನು ರಾಯರು ಮೊದಲಿಂದ ಏನೂ ಪೂಜೆ ಮಾಡ್ಕೊಂಡು ಬಂದಿಲ್ಲ, ಈಗ 3 ವರ್ಷದಿಂದ ಮಾಡ್ಕೊಂಡು ಬಂದಿರೋದು. ತುಂಬಾ ನಮಗೆ ಅನುಗ್ರಹ ಮಾಡಿದ್ದಾರೆ ರಾಯರು.
ಹ್ಮ್.
ನಾವು ಅಂದ್ಕೊಂಡಿದ್ದು ಹೆಚ್ಚಾಗೆ ಮಾಡಿದ್ದಾರೆ. ಅದಕ್ಕಿಂತ ಇನ್ನೇನು ಬೇಕು ಸರ್ ನಮಗೆ? ತುಂಬ ಒಳ್ಳೆಯದಾಗಿದೆ ಸರ್ ನಮಗೆ ಇದರಲ್ಲಿ. ಈಗ ನನ್ನ ತಂಗಿನೂ ಬಂದಿದ್ದಾಳೆ, ಅವ್ರ ಮಗಳು, ಅವಳಿಗೂ ಒಳ್ಳೆಯದಾಗಲಿ. ರಾಯರು ಎಲ್ಲ ಕರ್ಸಿಸ್ಕೊಂಡಿದ್ದಾರೆ, ಒಳ್ಳೇದಾಗುತ್ತೆ. ನಾವು ಮಂತ್ರಾಲಯ ಕೂಡ ವರ್ಷಕ್ಕೊಂದು 5 ಸತಿ ಹೋಗಿ ಬಂದೇ ಬರ್ತೀವಿ. ರಾಯರು ಕರ್ಸಿಸ್ಕೊಳ್ತಾ ಇರ್ತಾರೆ. ನನ್ನ ಮಗನ ವಿಚಾರದಲ್ಲಿ ನಾನು ತುಂಬಾ ಕರ್ಗೋಗಿದೆ. ನನ್ನ ಮಗನ ಒಂದು ದಾರಿಗೆ ತಂದಿದ್ದಾರೆ. ಇವತ್ತು ಅವನಿಗೊಂದು ಹುಡುಗಿನೂ ನೋಡ್ತಾ ಇದ್ದೀವಿ, ಅದು ಕೂಡ ಎಲ್ಲ ಏರ್ಪಾಟು ಆಗ್ತಾಯಿದೆ ಸರ್.
ಹ್ಮ್. ಹ್ಮ್.
ಇದಕ್ಕಿಂತ ಇನ್ನೇನು ಬೇಕು ಸರ್? ಖುಷಿಯಾಗಿದ್ದೀವಿ ನಮ್ಮ ಜೀವನ. ನಾನು ಮದುವೆ ಇದು ನೆಮ್ಮದಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನೆಮ್ಮದಿ ಸಿಕ್ಕಿದೆ ಸರ್.
ಮಗನ ಮದುವೆನೂ ಫಿಕ್ಸ್ ಆಗ್ತಿದೆ. ನಿಮಗೂ ನೆಮ್ಮದಿ ಸಿಕ್ತು.
ಅವರು ಏನು ದಾರಿ ತೋರಿಸ್ತಾರೋ ಆ ದಾರಿಯಲ್ಲೇ ನಾನು ನಡೀತೀನಿ ಸರ್. ತುಂಬ ಚೆನ್ನಾಗಿದೆ ಸರ್ ನಮ್ಮ ಜೀವನ. 18 ವಾರ ಸಂಕಲ್ಪ ಮಾಡಲೇಬೇಕಂದ್ರು ನಮ್ಮ ಮಗನ ವಿಚಾರದಲ್ಲಿ ನಾನು ಮಾಡ್ಕೊಂಡಿದ್ದೆ.
ಹ್ಮ್.
ಅವನು ಕೂಡ ಒಬ್ಬ ರಾಯರ ಭಕ್ತನಾಗಿ ಈಗ ದಾರಿ ತೋರಿಸ್ತಾ ಇದ್ದಾರೆ.
ಓಹ್! ಕನ್ವರ್ಟ್ ಆಗ್ಬಿಟ್ಟಿದ್ದಾನೆ. ಹ್ಮ್.
ಅವನು ಕೂಡ ಮಾಡ್ತಾ ಇದ್ದಾನೆ ಸರ್.
ಓಕೆ. ಬಂದ ತಕ್ಷಣ ಏನು ಮಾಡಿದ್ರಿ? ಈಗ ಕಾಯಿ ಕಟ್ಟೋದು ಯಾರು ಏನು ಹೇಳಿದ್ರು?
ಅವರು ಹೇಳಿದ್ರು ನಮಗೆ ಯೂಟ್ಯೂಬಲ್ಲಿ ನೋಡಿದೆ ನಾನು ಒಂದು ಸತಿ ಬಂದು ಹೋಗೋಣ ಅಂತ ಇದ್ದಿದ್ದು, ಇದ್ರ ಬಗ್ಗೆ ಎಲ್ಲ ನನಗೆ ಗೊತ್ತಿರಲಿಲ್ಲ. ಸರಿ ನೋಡಿದಾಗ ಇವರು ಒಂದೊಂದು 9 ವಾರ ಮಾಡೋಣ ಅಂತ ನನ್ನ ಮನಸ್ಸಿಗೆ ಬಂದು, ಇಲ್ಲ ಅವರು 18 ವಾರ ಮಾಡಲೇಬೇಕು ಅಂದರು.
ಹ್ಮ್.
ಸರಿ ಅಲ್ಲಿ ನಾವು ಮಾಡ್ದೆ ಸರ್, ಭಕ್ತಿಪೂರ್ವಕ ಹೇಗೆ ಮಾಡೋದು. ಬರ್ತಾ ಬರ್ತಾ ಹಂಗೆ ಇಲ್ಲಿ ಹೇಳ್ಕೊಂಡು ಬಂತು.
ಹ್ಮ್.
ಮಂತ್ರಾಲಯಕ್ಕೂ ಎಲ್ಲ ಹೋಗ್ತೀವಿ, ಅಲ್ಲೂ ಕೂಡ ಸೇವೆ ಮಾಡ್ತೀವಿ.
ಓಕೆ. ನೀವು ಕಾಯಿ ಕಟ್ಟಿದ್ರ ಹೇಗೆ ಕಟ್ಟಿದ್ರಿ ನೀವು? ಹೇಗೆ ಪ್ರೊಸೆಸ್ ಶುರು ಮಾಡಿದ್ರಿ?
ಅವರು ಹೆಂಗೆ ಹೇಳ್ಕೊಟ್ರು ಆ ಥರ ಪ್ರೊಸೆಸ್ ಮಾಡಿದ್ದೀವಿ.
ಏನು ಏನು ಮಾಡಿದ್ರಿ?
ಫಸ್ಟು ಕಾಯಿ ಕಟ್ಟಿದು 18 ವಾರ, 30 ಸುತ್ತು, 16 ಸುತ್ತು, 8 ಸುತ್ತು ಹೇಳಿದ್ರು ದೀಪ ಹಚ್ಚಿ, ತುಪ್ಪದ ದೀಪ ಹಚ್ಚೋದಕ್ಕೆ ಹಂಗೆ ಮಾಡ್ಕೊಂಬಂದಿದ್ದೀವಿ ಸರ್. ಇವತ್ತವರೆಗೂ ನಾವು ತಪ್ಪಿಸಿಲ್ಲ. 2 ವರ್ಷ ಆಯಿತು, 2.5 ವರ್ಷ ಆಯಿತು ಇಲ್ಲಿ ಬಂದು.
ಓಕೆ. ಈಗ ಮೊದಲು ಕಾಯಿ ಕಟ್ಟಿದಾಗ ಪ್ರತಿ ವಾರ ಬಂದು ಅದನ್ನೇ ಕಟ್ತಿಲ್ಲ, ಬೇರೆ ಬೇರೆ ಕಟ್ತೀರಾ?
ಇಲ್ಲ, ಬೇರೆ ಇಲ್ಲ, ಒಂದೇ ಒಂದೇ ಕಾಯಿನೇ 18 ವಾರ ಕಟ್ತೀವಿ.
ಹ್ಞೂ
ಅದು 18 ದೀಪ ಹಚ್ತೀವಿ ಪ್ರತಿ ವಾರ ಬಂದು ಬಂದು ಎಲ್ಲ ಒಳ್ಳೇದಾಗ್ತದೆ.
ಹ್ಞೂ
18 ವಾರ ಮುಗಿದ ಮೇಲೆ ನಾವೇನಾದರೂ ಒಂದು ನಾವು ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀವಿ, ಕಲ್ಯಾಣ ಉತ್ಸವ ಇರ್ಬೋದು, ಹೋಮ ಮಾಡಿಸೋದಿರ್ಬೋದು, ಪಾದಪೂಜೆ ಇರ್ಬೋದು, ಯಾವುದೋ ಅವ್ರು ನಮಗೆ ನಾವೇನು ಅಂದ್ಕೊಂಡಿರ್ತೀವೋ ಅದನ್ನು ನಾವು ಮಾಡಿಸ್ತೀವಿ ಸರ್.
ಹ್ಞೂ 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 ಹ್ಞೂ
ನಮ್ಮ
ಓಕೆ. ಈಗ ಮೊದಲನೇ ವಾರ ಬಂದು ಕಾಯಿ ಕಟ್ಟಿದ್ರಿ, ಎರಡನೇ ವಾರ ಬಂದು ಮತ್ತೆ ಅದೇ ಕಾಯಿನ ಬಿಚ್ಕೊಂಡು.
ಹಾಂ, ಇಲ್ಲ ಇಲ್ಲ, ಅದೇ ಬಿಚ್ಕೊಂಡು ಗಣೇಶನ ಹತ್ರ ಇಟ್ಟು ನಾವು ಸೇವೆ ಮಾಡ್ತೀವಿ ಸರ್. ಅವ್ರು ಹೆಂಗೆ ಹೇಳ್ಕೊಟ್ಟಿದ್ದು ಅದನ್ನು ನಾವು ಮಾಡಿದ್ದೀವಿ ಸರ್.
ಓಕೆ
ಅದು ಆ ಥರ
ಓಕೆ. ಈಗ ಹೊಸಬ್ರು ಈಗ ನಿಮ್ಮನ್ನೆಲ್ಲ ನೋಡ್ಕೊಂಡು ಮತ್ತೆ ಬರಬೇಕು ಅಂತ ಅನ್ಕೊಂಡಿದ್ರೆ ಕೆಲವರು ಹೊಸಬ್ರು.
ಬಂದಿದ್ದಾರೆ ಸರ್ ನನ್ನ ನಂಬ್ಕೊಂಡು, ನನ್ನ ದೇವ್ರು ಕರೆಸಿದ್ದಾರೆ ನನ್ನ ಮೂಲಕ ಇಂದ. ನನ್ನ ತಂಗಿ ಆಗಿರ್ಬೋದು, ನನ್ನ ಅಣ್ಣ ಆಗಿರ್ಬೋದು. ನಮ್ಮ ಅಣ್ಣ ಕೂಡ 18 ವಾರ ಸೇವೆ ಮಾಡಿದ್ರು ಸರ್ ಇಲ್ಲಿ. ಅವ್ರದ್ದು ಇಲ್ಲಿ ಹೋಮ ಎಲ್ಲ ಮುಗೀತು.
ಹ್ಞೂ ಹ್ಞೂ
ಈಗ ನನ್ನ ತಂಗಿ ಬಂದಿದ್ದಾಳೆ, ಎಲ್ಲ ಮಾಡಿದ ಅದೇ ರಾಯ ನನ್ನ ಕಡೆಯಿಂದ ಇದು ಮಾಡಿಸ್ತಾ ಇದ್ದಾರೆ ಸರ್.
ಹ್ಞೂ ಓಕೆ.
ನಾನು ಎಲ್ಲರಿಗೂ ಹೇಳ್ಕೊಳ್ತಾ ಇದ್ದೀನಿ ಸರ್, ರಾಯರ ಸೇವೆ ಅದು.
ಹಾಂ. ಹ್ಞೂ.
ಇವಾಗ ನಾನು ಒಬ್ರಿಗೆ ಹೇಳ್ತೀನಿ ಅಂದರೆ ರಾಯರ ಸೇವೆ ಮಾಡೋದದು ಭಾಗ್ಯ ನನಗೆ ಸಿಕ್ಕಿದೆ, ಆ ಭಾಗ್ಯ ನನಗೆ ಸಿಕ್ಕಿದೆ.
ಎಸ್ ಎಸ್.
ಅದನ್ನು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ ಸರ್. ಅದರಲ್ಲಿ ಏನು ಮುಚ್ಚು ಮರಿಲ್ಲ, ಹೆಮ್ಮೆಯಿಂದ ಹೇಳ್ಕೊತೀನಿ ಸರ್.
ಓಕೆ ಓಕೆ. ಎಷ್ಟು ಸುತ್ತನ್ನ ಸುತ್ತು ಪ್ರದಕ್ಷಿಣೆ ಹಾಕಬೇಕು?
ಫಸ್ಟು ದೀಪ, ತುಪ್ಪ ದೀಪ ತಗೊಂಡು 18 ಇಲ್ಲ 8, ಆಮೇಲೆ ಬೃಂದಾವನ ಮುಂದ್ಗಡೆ 30, ಅಲ್ಲಿ ಬೃಂದಾವನ ಅಲ್ಲಿ 16, ಆಮೇಲೆ ಕಾಯಿ ತಗೊಂಡೋಗಿ ನಮ್ಗೆ ಎಲ್ಲಿರ್ತಾರೆ ನಾವು ಅಲ್ಲಿ ಕಟ್ಬಿಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ತಿರುಗಿ ಸೆಕೆಂಡ್ ವಾರ ಅದೇ ಥರ ನಾವು ಮಾಡ್ಕೊಂಡು ಬಂದಿದ್ದೀವಿ, ಅದೇ ಥರ ಇದು ಅದೇ ಕಾಯಿನೇ 18 ವಾರ ಅದೇನೆ ಒಂದೇ ಕಾಯಿನೇ 18 ವಾರ ಮುಗಿ.
ಹ್ಞೂ. ಮತ್ತು ಅದೇ ಕಾಯಿನ ಬಿಚ್ಕೊಂಡು. ಹ್ಞೂ. ಮೊದಲಿಂದ ಹೇಳಿ, ಆ ಕಾಯಿ ಮೊದಲು ಹೆಂಗೆ ಶುರು ಆಗುತ್ತೆ, ನಿಮ್ಮ ಪೂಜೆ ಹೆಂಗೆ ಶುರು ಆಗುತ್ತೆ, ಪ್ರದಕ್ಷಿಣೆ ಹೆಂಗೆ ಶುರು ಆಗುತ್ತೆ?
ಈಗ ನಮಗೆ ಈಗ ನಾವು ಇವ್ರ ಹತ್ರ ನರಸಿಂಹಸ್ವಾಮಿ ಜೋಶಿ ಹತ್ರ ಹೋಗ್ತೀವಿ. ಅವರು ನಮ್ಮ ಸಮಸ್ಯೆನ ಅವ್ರು ಕೇಳ್ತಾರೆ, ನಾವು ಹೇಳ್ತೀವಿ. ಅದಕ್ಕೆ ಅವರು 18 ವಾರ ಕಟ್ಟಿ ಅಂತ ನಮ್ಗೆ ಹೇಳಿದರು. ಕೆಲವ್ರಿಗೆ ಏನೋ ಸಮಸ್ಯೆ ಸ್ವಲ್ಪ ಸ್ವಲ್ಪ ಕಮ್ಮಿ ಇದ್ದರೆ ಅವ್ರಿಗೆ 9 ವಾರ, ತುಂಬಾ ಅವರು ಸಮಸ್ಯೆ ಜಾಸ್ತಿ ಇದೆ 21 ವಾರ ಆ ಥರ ಹೇಳಿ ಕಾಯಿ ಕಟ್ಟಿಸ್ತಾರೆ. ಅದರಿಂದ ತುಂಬ ಎಲ್ಲರಿಗೂ ಉಪಯೋಗ ಆಗಿದೆ ಸರ್. ಇಲ್ಲಿ ಬಂದಿದ್ದು 100% ರಿಸಲ್ಟ್ ಪರಿಪೂರ್ಣ, ಅದು ನಮ್ಗೆ ಒಳ್ಳೆ ರಿಸಲ್ಟ್ ಇದಾಗಿದೆ. ಇಲ್ಲಿ ಬರೋರೆಲ್ಲ ರಾಯರ ಮಕ್ಕಳಾಗೆ ಬರ್ತಾರೆ ಸರ್. ನಾನೊಬ್ಬಳೇ ಅಲ್ಲ, ಎಲ್ರಿಗೂ ಒಳ್ಳೇದಾಗ್ತಾಯಿದೆ ಸರ್. ಎಷ್ಟೋ ಜನ ನಾನು ಕೇಳಿದ್ದೀನಿ, ಎಲ್ಲರೂ ಈ ಕ್ಷೇತ್ರಕ್ಕೆ ಬಂದಿರೋರೆಲ್ಲ ಸಕ್ಸಸ್ ಕಾಣಿದ್ದಾರೆ ಸರ್.
ಹ್ಞೂ ಹ್ಞೂ
ಎಲ್ಲರೂ ಇದೆ. ಈಗ ನನ್ನ ತಂಗಿ ಬಂದಿದ್ದಾಳೆ, ಅವಳು ಅವ್ರ ತಂಗಿ ಮಗಳು, ನನ್ನ ತಂಗಿ ಮಗಳು ಎಲ್ಲ, ಅವಳಿಗೂ ಮದುವೆ ಆಗಿದೆ.
ಹ್ಞೂ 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 ಹ್ಞೂ
ಈಗ ಅವಳಿಗೂ ಜೀವನದಲ್ಲಿ ಒಂದು ಸ್ವಲ್ಪ ಏರುಪೇರು, ಅವಳಿಗೆ ಒಳ್ಳೇದಾಗಲಿ ಅಂತ ನಾವು ಕರ್ಕೊಂಡು ಬಂದಿದ್ದೀವಿ ಸರ್.
ಹ್ಞೂ ಹ್ಞೂ.
ಇವಾಗ ಅದು ಭಗವಂತನ ನಂಬಿ ಬಂದಿದ್ದೀವಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ.
ಎಸ್.
ಎಲ್ರಿಗೂ ಒಳ್ಳೇದು ಮಾಡ್ತಾಯಿದ್ದಾರೆ ರಾಯರು. ಮತ್ತು ನಾನು ಕಲ್ಯಾಣ ಉತ್ಸವ ಮಾಡಿಸ್ಬೇಕು ಅಂತ ಇದು ಮಾಡಿದ್ದೀನಿ, ಅದೆಲ್ಲ ಆಗ್ತಾಯಿದೆ. ಈ ರಾಯರ ಕೃಪೆಯಿಂದ ನಾವು ಚೆನ್ನಾಗಿದ್ದೀವಿ, ನಮ್ಮ ಮನೆ ಫ್ಯಾಮ್ಲಿ, ನಮ್ಮ ಮಗ ಎಲ್ಲ ನಾವು ಚೆನ್ನಾಗಿದ್ದೀವಿ. ಎಲ್ಲ ನಮಗೆ ದೇವರ ಅನುಗ್ರಹ ಮಾಡಿಕೊಡ್ತಾಯಿದೆ.
ಭಾಲಿವಾನಿಯೋಧಾವತಾರ ರಾಮಕ್ಷೇತ್ರೆ ಅಸ್ಮಾಕಮಾನೇಶಾಂ ಶ್ರೀ ನಾಮ ಸಂವತ್ಸರೆ ದಕ್ಷಿಣಾಯನೆ ಗ್ರೀಷ್ಮಋತಾಷಾಢ ಮಾಸೆ ಶುಕ್ಲಪಕ್ಷಾದ್ಯಾಂ ದ್ವಾದಶ್ಯಾಂ ಬೃಹಸ್ಪತಿಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಗಣಯೋಗಣ ವಿಶೇಷ ವಿಶಿಷ್ಟಾಯಾಂ ಶುಭ ಪ್ರಣಾಂತರ್ಗತ ವಿಷ್ಣು ಪ್ರೇರಣ ವಿಷ್ಣು ಪ್ರೀತ್ಯರ್ಥಂ ಶ್ರೀಮದ್ ರಾಘವೇಂದ್ರ ತೀರ್ಥಗುರಂತರ್ಗತ ಭಾರತ ಪ್ರಣಾಂತರ್ಗತ ಸೀತಾವತಿ ಶ್ರೀಮನ್ಮೂಲ ಕ್ಷೇತ್ರ ಮಂತ್ರಾಲಯ ಮಂದಿರ ಮನೋವಾಂಛ ಫಲ ಸಿದ್ಧತ ಮನಸಾವಾದ ಫಲವಿದಾಂತ ಯಜಮಾನಸ್ಯ. ನಿಮ್ಮ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ ಹೇಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿರೋ ಎಲ್ಲರೂ, ನಿಮ್ಮ ನಿಮ್ಮ ಮನೆಯಲ್ಲಿ ಯಾರ್ಯಾರು ಹೇಳ್ಕೋಬೇಕು ಎಲ್ಲರೂ ಹೇಳ್ಕೊಳ್ಳಿ. ನಕ್ಷತ್ರ, ಹೆಸರು, ಗೋತ್ರ.
ಏತೇಷಾಂ ಸಾಕುಟುಂಬಾನಾಂ ಸಪರಿವಾರಾಣಾಂ ಕ್ಷೇಮ ಸ್ಥೈರ್ಯ ವಿಜಯ ಧೈರ್ಯ ಆಯುರಾರೋಗ್ಯ ಐಶ್ವರ್ಯ ಮನೋವಾಂಛ ಫಲ ಮನಸಾವಾಚ ಫಲ ಪೂಜಾಂಚ ಕರಿಷ್ಯೆ. ಪ್ರಾರ್ಥನೆ ಮಾಡಿಕೊಂಡು ಕಾಯಿ ಮೇಲೆ ಮಂತ್ರಸಿದ್ಧಿ ಹಾಕಿ, ಮಂತ್ರಸಿದ್ಧಿ ಕಾಯಿ ಮೇಲೆ ಹಾಕಿ. ಎರಡು ಕಾಳು ಹಾಕಿ, ಹರಿದ್ರ ಅರಿಶಿನ ಕುಂಕುಮ ಹಾಕಿ ಕಾಯಿ ಮೇಲೆ. ಹರಿದ್ರ ಕುಂಕುಮ ಚೂರ್ಣಂ ಗಂಧರ್ವಾಕ್ಷತಾಂ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ದೇವಿ ನಾರಾಯಣ ನಮಸ್ತುತೆ. ಗಂಧದ್ವಾರಾಂ ದ್ರಾಂ ದರ್ಶಯಾಮಿ ಈಶ್ವರೀಂ ಸರ್ವಭೂತಾನಾಂ ಗಂಧರ್ವಾಕ್ಷತಾಂ. ಅಕ್ಷತೆ ತಗೊಳ್ಳಿ ಕೈಯಲ್ಲಿ, ಎರಡೆರಡು ಕಾಳು ಕಾಯಿ ಮೇಲೆ ಹಾಕ್ಬೇಕು. ಓಂ ಭೂ ಪರದೇವತಂ ಆವಾಹಯಾಮಿ. ಎರಡೆರಡು ಕಾಳು ಹಾಕಿ, ಅಷ್ಟೊಂದು ಕೊಡಬೇಡ, ಕೊಡುವಾಗೆ ಸ್ವಲ್ಪ ಕೊಡು. ಓಂ ಭೂ ಪರದೇವತಂ ಆವಾಹಯ, ಓಂ ಪರದೇವತಂ ಆವಾಹಯ, ಧ್ಯಾಯಾಮಿ ಸಮರ್ಪಯಾಮಿ ಆವಾಹಯಾಮಿ ಆಸನ ಪಾದ ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ ಮುಖೇ ಆಚಮನ ಸಮರ್ಪಯಾಮಿ. ಇಷ್ಟ ದೇವತಾಭ್ಯೋ ನಿಮ್ಮ ಮನೆ ದೇವರು ಕುದುರೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದು ಕೈಲಿ ಹಾಕಿ, ಎಡಗೈ ಇಟ್ಕೊಂಡು ಈ ಕೈಯಿಂದ ಹಾಕಿ ನಿಮ್ಮ ಮನೆ ದೇವರು ಪ್ರಾರ್ಥನೆ ಮಾಡ್ಕೊಳ್ಳಿ. ಇಷ್ಟ ದೇವತಾಭ್ಯೋ ನಮೋ ದೇವತಾಭ್ಯೋ ಗ್ರಾಮ ದೇವತಾಭ್ಯೋ ಸ್ಥಾನ ದೇವತಾಭ್ಯೋ ವಾಸ ದೇವತಾಭ್ಯೋ ಲಕ್ಷ್ಮೀ ವೆಂಕಟೇಶ ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ಹಯಗ್ರೀವ ಮೃತ್ಯುಂಜಯ ಆಂಜನೇಯ ನಮಃ ಓಂ ಶ್ರೀ ರಾಘವೇಂದ್ರಾಯ ನಮಃ. ಪ್ರಾರ್ಥನೆ ಮಾಡ್ಕೊಂಡು ಹಾಕಿ. ಅದ ಧ್ಯಾನಂ. ನೋಡಿ, ಯಜ್ಞಕುಂಡದಲ್ಲಿ ಪ್ರತ್ಯಕ್ಷ ಆಗಿರುವಂಥ ಮೂಷಿಕ ವಾಹನ ವಿನಾಯಕ ಹಯಗ್ರೀವ ಕಾಮಧೇನು ಇದು ಪ್ರತ್ಯಕ್ಷ ಆಗಿ ಗುರುಗಳ ಆಜ್ಞಾಂಶ ಈ ಸೇವೆ ಇರುವುದು. 2015 ಇಸ್ವಿಯಲ್ಲಿ ಇದು ಪ್ರತ್ಯಕ್ಷ ಆಗಿ ಅವತ್ತು ಆಜ್ಞೆ ಮಾಡಿತ್ತು. ಅವತ್ತಿನ ಈ ಸೇವೆ ಎಲ್ಲ ಕಡೆಯಿಂದ ನಡೀತಾ ಇದೆ. ಯಾರು ನಿಷ್ಠೆಯಿಂದ ಮಾಡ್ತಾರೆ ಅವರಿಗೆ ಖಂಡಿತ ಒಳ್ಳೆಯದಾಗಿದೆ. ಬಟ್ ಮಾಡುವಾಗ ಮಾತ್ರ ತುಂಬ ಕಷ್ಟ ಪಡಬೇಕಾಗುತ್ತೆ. ಕಾರಣ ಆ ದೋಷ ನಿಮ್ಮಿಂದ ಹೋಗಕ್ಕೆ ಇಷ್ಟಪಡಲ್ಲ. ಬಂದರೆ ಆ ದೋಷ ಹೋಗಬೇಕು. ವಾರ ವಾರ ಬಂದು ನೀವು ಕಾಯಿಯಲ್ಲಿಟ್ಟು ದೀಪ ಹಚ್ಚೋ ಉದ್ದೇಶ ಯಜ್ಞ ಮಾಡೋ ಶಕ್ತಿ ಬರುತ್ತೆ ನಿಮಗೆ. ಆ ಯಜ್ಞ ಕೊಂಡು ಕೂತ್ಕೋ ಉದ್ದೇಶ ಅದಕ್ಕೇನೆ. ಅದು ಅದೇ ಜಾಗದಲ್ಲಿ ಪ್ರತ್ಯಕ್ಷ ಆಗಿರೋದು. ನಿಮ್ಮ ಕರ್ಮ ಅಲ್ಲಿ ಕಾಯಿ ಒಳಗೆ ಹೋಗಿಸ್ಕೊಳ್ಳುತ್ತೆ. ಆದ್ದರಿಂದ ಅದು ಬರಕ್ಕೆ ಇಷ್ಟಪಡಲ್ಲ. ಅಂದರೆ ನಿಮ್ಗೆ ಬಿಡೋಕ್ಕೆ ಇಷ್ಟಪಡಲ್ಲ. ನೀವು ಬಂದರೆ ತಾನೇ ಅದು ಹೋಗ್ಬೇಕು. ನಿಮ್ಮ ಹಿಂದೆನೇ ಇರಬೇಕು, ನಿಮಗೆ ಬರಕ್ಕೆ ಬಿಡಲ್ಲ. ನೀವು ಹೋಗ್ಬಾರ್ದು ಅನ್ಸುತ್ತೆ, ಯಾಕೆ ಮಾಡ್ಬೇಕನ್ಸುತ್ತೆ, ಇದರಿಂದ ಏನು ಫಲ, ಇವೆಲ್ಲ ಬರುತ್ತೆ. ಆ ಫಲ ಬಂದಾಗ ಅರ್ಥ ಆಗುತ್ತೆ. ಆ ದೋಷ ಹೋದಾಗ ಫಲಗಳು ಬರುತ್ತೆ. ಕೆಲವರು ದೋಷ ಇರಲ್ಲ, ಬೇಗ ಬೇಗ ಆಗುತ್ತೆ. ಕೆಲವರು ಮಾಟ ಮಾಡಿಸಿದಿರ್ಬೋದು, ದೃಷ್ಟಿ ಹಾಕಿದಿರ್ಬೋದು, ಪಿತೃದೋಷ ಇರ್ಬೋದು, ಯಾವುದಿದೆ ಅಂತ ಗೊತ್ತಿಲ್ಲ. ಅದು ಹತ್ರ ಬರೋವರೆಗೂ ಆಟ ಆಡ್ಸುತ್ತೆ. ಅದು ಬಂದು ಹೋಯ್ತು ಅಂದರೆ ಆಮೇಲೆ ಎಲ್ಲ ಅನುಕೂಲ ಆಗುತ್ತೆ. ಬಟ್ ಮಾಡೋರ್ದು ನಿಷ್ಠೆನೇ ನೀವು ಮಾಡಬೇಕು. ಅದಕ್ಕೆ ನಾವು 9 ತಿಂಗಳು ಟೈಮ್ ಕೊಟ್ಟಿರ್ತೀವಿ. ಏನಕ್ಕೆ 9 ತಿಂಗಳು? ಯಾವ ರೀತಿ ಗರ್ಭದಲ್ಲಿ ನವಮಾಸವನ್ನು ಪೂರೈಸಿಕೊಂಡು ಒಂದು ಮಗು ತನ್ನ ಒಂದು ಉತ್ತಮ ಜಾತಕ ಫಲವನ್ನು ಪಡೆದು ಭೂಸ್ಪರ್ಶ ಮಾಡುತ್ತೋ ಆ ರೀತಿ ನಮ್ಮ ಕರ್ಮಾದಿಗಳನ್ನು 9 ತಿಂಗಳು ಒಪ್ಪಿಸೋದು ಅಂತ ಅರ್ಥ. ಅದಕ್ಕೆ ಅದು ಅರ್ಥ ಆಟ ಆಡ್ಸುತ್ತೆ.
ನಾವು ಬರ್ಬೇಕಾದ್ರೆ ನಮ್ದೆಲ್ಲ ಹಣೆ ಬರ್ಸ್ಕೊಂಬಂದಿದ್ದೀವಿ, ಜಾತಕ ತಂದಿರ್ತೀವಿ. ದೋಷಗಳಲ್ಲ, ದೋಷಗಳು ನಾವು ಬೆಳೀತಾ ಬೆಳೀತಾ ಬರುತ್ತೆ. ಸೊ ಆದ್ದರಿಂದ ಗುರುಗಳಲ್ಲಿ ಬಂದಿರೋದು ಎಲ್ಲರೂ ಒಂದು ಕರ್ಮದಾನ ಮಾಡೋದಕ್ಕೆ ನಿಷ್ಠೆಯಿಂದ ಮಾಡಬೇಕು. ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಗಣಾನಾಹಂ ತ್ವಾ ಗಣಪತಿಂ ಗುವಾಮಹೇ ಕವಿಂ ಕವೀನಾಮುಪಸ್ರವೇಶಾದಿಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾಂ ಗಣಪತೇನ್ವಾ ಹಯಗ್ರೀವ ಕಾಮಧೇನು ಯಜ್ಞ ಪುರುಷಾಯ ತನ್ನಮಃ. ಈಗ ಒಂದೊಂದು ಕಡೆ ಹಾಕಬೇಕು. ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಮಧೋಕ್ಷಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ, ಮತ್ಸ್ಯಾಯ ನಮಃ, ಕೂರ್ಮಾಯ ನಮಃ, ವರಾಯ ನಮಃ, ವಾಮನೇ ನಮಃ, ಕಲ್ಕಿನೇ ನಮಃ, ಹನುಮಾಯ ನಮಃ, ಮಧ್ವಾಯ ನಮಃ, ಗುರುವೇ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಗಣಾಧ್ಯಕ್ಷಾಯ ನಮಃ, ಪಾಲಚಂದ್ರಾಯ ನಮಃ, ಕುಮಾರ ಗುರುವಿಶ್ವನಾಯ ನಮಃ, ಲಕ್ಷ್ಮೀ ವೆಂಕಟೇಶ್ವರ ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ಇಬ್ರಾಹಿಂ ಮೃತ್ಯುಂಜಯ ನಮಃ, ಪಂಚಮುಖಿ ಆಂಜನೇಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಈ ಕಡೆ ಬಾ, ಕಾಯಿ ಮೇಲೆ ಕೈ ಇಟ್ಕೊಳ್ಳಿ. ಎರಡು ಕೈ ಕಾಯಿ ಮೇಲೆ ಇಟ್ಕೊಳ್ಳಿ, ಎರಡು ಕೈ ಇಡಬೇಕು. ಅದು ಹಾಕ್ಬಿಡಿ ಎಲ್ಲ ಅಕ್ಷತೆ ಅದ್ರ ಮೇಲೆ. ಹೇಳಿ, ಮಮ ಇಹ ಜನ್ಮ ಜನ್ಮಾಂತರ ಜಾತಕ ದೋಷ ನಿವಾರಣಾರ್ಥಂ ರಾಹು ಕೇತು ಕುಜ ಸರ್ಪ ಸಂಸ್ಕಾರಾದಿ ದೋಷ ಪರಿಹಾರಾರ್ಥಂ ಮಮ ಗೃಹ ವಾಸ್ತು ದೋಷ ವಿಪ್ರ ದೃಷ್ಟಿ ಬಂಧು ದೃಷ್ಟಿ ಜನ ದೃಷ್ಟಿ ದೋಷ ಪರಿಹಾರಾರ್ಥಂ ಮಮ ಪಿತೃವರ್ಗ ಮಾತೃವರ್ಗ ಭ್ರಾತೃವರ್ಗ ಭಗಿನಿವರ್ಗ ಸ್ತ್ರೀವರ್ಗ ಪುರುಷವರ್ಗ ವಾಮಾಚಾರ ಪೈಶಾಚಿಕ ಭೂದೋಷ ಪರಿಹಾರಾರ್ಥಂ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರೆ ಲಕ್ಷ್ಮೀ ವೆಂಕಟೇಶ್ವರ ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ಹಯಗ್ರೀವ ಪಂಚಮುಖಿ ಆಂಜನೇಯ ಸಮ್ಮುಖೇನ ಶ್ರೀ ಗುರು ರಾಘವೇಂದ್ರ ಸನ್ನಿಧೌ ಮನೋವಾಂಛ ಫಲ ಸಿದ್ಧ್ಯರ್ಥಂ ಮನಸ ವಾಚ ಫಲಪೂಜಾಂ ಕರಿಷ್ಯೆ. ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾಡಿಕೊಂಡು ಕಾಯಿ ಕಟ್ಟಿ ಕೊಡ್ತಾರೆ, ಹೆಸರು ಬರೆದು ಕೊಡ್ತಾರೆ. ತೊಗೊಂಡೋಗಿ ಗಣಪತಿ ಮುಂದೆ ಇಡಬೇಕು. ದೀಪ ಅಂಟಿಸ್ಕೊಂಬಂದು ದೀಪದ 8 ರೌಂಡ್ ಹೋಮ ಸುತ್ತಲೂ, ಆಮೇಲೆ ಕಾಯಿ ಇಟ್ಕೊಂಡು ಹೋಮದ ಹೊರಗಡೆ 30 ರೌಂಡು ನಿಮ್ಮ ನಿಮ್ಮ ಹೆಸರಲ್ಲಿ ಒಂದು ಕಡೆ ಕಟ್ಕೊಂಡು 16 ಪ್ರಶ್ನೆ ಹಾಕಬೇಕು. ಇದು ಸಂಕಲ್ಪ. ಮುಂದಿನ ವಾರ ಯಾವ ವಾರ ಬರ್ತಾರೆ ಅದೇ ವಾರ ವಾರ ಬರಬೇಕು. ವಾರ ಬಂದು ಆ ದೀಪದ ಹೇಳಿರ್ತೀವಿ 21, 210, 18, 180 ತೊಗೊಂಡು ಇದೇ ಕಾಯಿ ಒಯ್ದಿಟ್ಟು ಸೇವೆ ಮಾಡಬೇಕು. ಅವತ್ತಿನ ದಿವಸ ಈರುಳ್ಳಿ ಬೆಳ್ಳುಳ್ಳಿ ನಾನ್ ವೆಜ್ ತಿನ್ನಬಾರ್ದು. ಒಂದು ವಾರ ಮಿಸ್ ನೆಕ್ಸ್ಟ್ ಒಂದು ಕಂಟಿನ್ಯೂ ಮಾಡಬೇಕು. ಪ್ರಾರ್ಥನೆ ಮಾಡ್ಕೊಳ್ಳಿ.
ಫಸ್ಟ್ ಹೂಗಳನ್ನ
ಇದು wrightnews.